Don ಟಾಡಾನ್. Enjoy enjoy. ಚಾ ರೆಡಿ ಮಾಡಿ, ಎಲ್ಲ ರೆಡಿ ಮಾಡಿ ಚಾ ಕುಡಿಯಾಕ. ನಮ್ಮ ಹತ್ರ ಟೈರ್ ಇರ್ತಾವ್ರಿ. ಇಲ್ಲಿ ಚೇನ್ ಸರ್ಕಲ್ ಐತ್ರಿ. ಚೇನ್ ಸರ್ಕಲ್ ನೆಲ ಪೂರ್ತಿ ಹಸಿ ಇರ್ತದಲ್ಲ, ಚೇನ್ ಸರ್ಕಲ್ ಇತ್ತಂದ್ರ ನೆಲ ಹಸಿ ಬೆಕ್ಕಾದಂಗ ನೆಲ ಹಸಿ ಇದ್ರು ಅದ್ರೊಳಗ ಗಾಡಿ ತಾನ್ ತಾನೇ ಮೂವ್ ಹಾಕಿರ್ತದ್ರಿ. ಇದು ಕಚ್ಚಾ ಮಾಲ್ರಿ, ಇದು ಒಯ್ದು ಒಣಗಿಸ್ತಾರ ಹಿಂದಗಡೆ. ನಾವು ಇದು ಒಂದ್ ವರ್ಷದ ಪೀಕ್ ಏನ್ರಿ ಇದು? 6 ತಿಂಗಳದು. ಏನ್ ಒತ್ತಿದ್ ಹೊಕ್ಕತ್ತ ಮರ ಒತ್ತ. ಹೋತ್ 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 ಹೊಡಿ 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 ಹೊಡಿ.
ವಿಜಯನಗರ ಸಾಮ್ರಾಜ್ಯದ ಮೊದಲನೇ ಬೆಟ್ಟ ಮೇಲೆ ಒಂದ್ ರಾತ್ರಿ ಕಳಿಬೇಕಂತ ನಿರ್ಧಾರ ಮಾಡಿದ್ದೀವಿ. ಆದರೂ ಇಲ್ಲಿ ಚಿರ್ತದಾವತ್ತ ಹೇಳಿದ್ರಿ. ಅದಕ್ಕ ಹತ್ರ ಇದ್ದಿದ್ ಒಂದ್ ಊರಾಗ ಹೋಗಿ ಒಂದ್ ರಾತ್ರಿ ನಿದ್ದಿ ಹೊಡೆದಿವಿ. ಮತ್ ಮುಂಜಾನೆ ಎದ್ದ ಅದೇ ಬೆಟ್ಟ ಮೇಲೆ ಬಂದ್ಬಿಟ್ಟಿವ್ರಿ. ಯಾಕಂದ್ರ ಸನ್ರೈಸ್ ನೋಡಿದ. ಬರ್ರಿ, ನಿಮ್ಗೂ ತೋರಿಸ್ತೀವತ್ತ.
ನಮಸ್ಕಾರ ರೀ, ಬೆಂಕಿ ಬಬಲದ ಕೂತು ಮತ್ತೊಂದು ವಿಡಿಯೋ ನಿಮ್ಮೆಲ್ಲರಿಗೆ ಸುಸ್ವಾಗತ ಸುಸ್ವಾಗತ. ನಾವು 3 ದಿವಸ ನಡ್ಕೋತ ಲಿಫ್ಟ್ ಕೇಳ್ಕೋತ ಅಲ್ಲಿ ಕೈ ಮಾಡಿ ಇಲ್ಲಿ ಕೈ ಮಾಡಿ ಬಂದು ಬಿಟ್ಟಿವ್ರಿ ಕಡಿಕ್ ಅಂಜನಾದ್ರಿಗೆ. ಈ ಬೆಟ್ಟ ಅಂಜನಾದ್ರಿ ಬೆಟ್ಟ ಅಲ್ಲ, ಈ ಬೆಟ್ಟದ ಹೆಸರು ನಮಗೂ ಗೊತ್ತಿಲ್ಲ. ಮ್ಯಾಗಿ ಅದು ತರ್ಸಿದ್ವು, ಅದೇ ಸ್ವಲ್ಪ ಕುಕ್ ಮಾಡಾಕತ್ತೀವಿ. ಸೊ ಇಲ್ಲಿದ್ ನಾವು ಸನ್ರೈಸ್ ನಿಮ್ಗೆ ತೋರ್ಸಾ ಇದ್ದೀವಿ. ನಿನ್ನೆ ವಿಡಿಯೋ ನಿಮ್ಗೆ ಹೇಳಿದ್ಯಾ ಸನ್ರೈಸ್ ತೋರ್ಸೇ ತೋರಿಸ್ತೀನಿ ಅಂತ. ಸೊ ನೋಡ್ರಿ ಈಗ ಮಾರ್ನಿಂಗ್ the Sunrise. Don ಟಾಡಾನ್. ಹೆಂಗೈತ್ರಿಪ್ಪ, ಎಷ್ಟು ಗಿಚ್ಚಾಗಿ ಸನ್ರೈಸ್ ಕಾಣಕತೈತಿ. ಮತ್ತೆ ಇಲ್ಲಿ ವ್ಯೂ ನೋಡಿದ್ರ, ಇಲ್ಲಿ ಕಲ್ಲು ನೋಡಿದ್ರ, ಹಬ್ಬ ಬಾ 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 ಬಾ, ಏನ್ ಕಲ್ರಿಪ್ಪ. ಇಂಥ ವ್ಯೂ ನಮ್ ಕಡೆನೂ ಇರ್ಬೇಕಂತ ಅನಿಸ್ತೈತಿ. ನೋಡ್ತಿರ್ಲ ಹೆಂಗ್ ಕಾಣಕತ್ತೈತಿ ವ್ಯೂ. ಇಂಥ ದೃಶ್ಯ ನೋಡ್ಬೇಕಂದ್ರ ಇವು ಎರಡು ಕಣ್ಣು ಸಾರ್ಲಾಗಲ್ಲಾಗ್ಯಾವ. ನೋಡ್ಕತನ ಕುಂದ್ರಬೇಕು ಅನಿಸ್ತತಿ, ಇಲ್ಲೇ ನಿಂದಿರ್ಬೇಕು ಅನಿಸ್ತತಿ, ಇಲ್ಲೇ ಹೊತ್ತು ಕಳಿಬೇಕು ಅನಿಸ್ತತಿ. ಎಷ್ಟು ದಿನ ನಿಂತರು ಅಷ್ಟು ಬ್ಯಾಸ್ರ ಇಲ್ಲ ಅನ್ಸಾಕತೈತಿ. ನೋಡ್ತಿರ್ಲ, ಹತ್ತಿ ಹತ್ತಿ ಅಲ್ಲಿಂತ್ರ ತಳಗಿದ್ದು, ಅಲ್ಲಿಂತ್ರ ಹತ್ತಿ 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 ಮ್ಯಾಗ್ ಬಂದ ಇಲ್ಲಿ ಬಂದು ಕೂತ್ಬಿಟ್ಟು ಇನ್ನ ಪೂರ್ತಿ ಅಲ್ಲಿ ಮ್ಯಾಗ್ ಹೋಗ್ಬೇಕಂತ ಪ್ಲಾನ್ ಇತ್ತ. ಆದ್ರೂ ನಾವ್ ಹೋಗಾರದೀವ್ರಿ ನಮ್ ಬಾಸ್ ಜನ್ಮಸ್ಥಳ ಅಂಜನಾದ್ರಿ ಬೆಟ್ಟಕ್ಕ ಅಲ್ಲಿ ಹೋಗಾರದೀವ್. ಅದಕ್ಕ ಸ್ವಲ್ಪ ಲೇಟ್ ಆಕೈತತ್ತ. ಇಲ್ಲೇ ನಾವು ತಳಗ ಸ್ವಲ್ಪ ಅಂದ್ರೆ ಜಾಸ್ತಿ ಏನ್ ಮ್ಯಾಗ್ ಬಂದಿಲ್ಲ, ಈಗ ಹಾಫ್ ಲೆವೆಲ್ ಬಂದಿವ್. ಇಲ್ಲಿ ಬಂದು ಸ್ವಲ್ಪ ಏನ್ರ ಕುಕ್ ಮಾಡ್ಕೊಂಡ್ ತಿನ್ನಾರ್ದೆ ಅಂದ್ರೆ ಏನ್ರ ಸ್ವಲ್ಪ ಕುದಿಸಿ ತಿನ್ನಾರದೇವು. ತಿಂದು ನಾಷ್ಟ ಮಾಡಿ ಜಾಕಾದು ಮಾಡಿ ಬಿಟ್ಟು ಬಿಡೋರಿದ್ರಿ. ನಮ್ಮ ಬಾಸ್ ಜನ್ಮಸ್ಥಳ ಅಂಜನಾದ್ರಿ ಬೆಟ್ಟಕ್ಕೆ ಇಲ್ಲಿಂದ 15 ಕಿಲೋಮೀಟರ್ ಐತಿ. 15 ಕಿಲೋಮೀಟರ್ ಐತೆ ನಾ ಅಲ್ಲಿದೆಲ್ಲ ನಿಮ್ಗೆ ತೋರ್ಸಾವದಿನಿ ಹೆಂಗ್ ಹೆಂಗ್ ಇರ್ತೈತಿ ಅಂಜನಾದ್ರಿ ಬೆಟ್ಟ, ನಮ್ಮ ಬಾಸ್ ಜನ್ಮಸ್ಥಳ ಮತ್ತ ಹಂಪಿ ವಿಜಯನಗರ ಸಾಮ್ರಾಜ್ಯ ನಿಮಗೆ ತೋರ್ಸಾವದಿನಿ ಅಂತ. ಇದೇ ತರ ಸಪೋರ್ಟ್, ಇದೇ ತರ ಪ್ರೀತಿ ಇರ್ಲಿ ಅಂತ ನಾ ಬೇಡ್ಕೋದಿನಿ. ಡೈರೆಕ್ಟ್ ನಡ್ರಿ ಸ್ಟಾರ್ಟ್ ಮಾಡೋಣತ್ತೆ. ಇಲ್ಲಿಗೆ ಬಾ ಮಾತಾಡ್ಕೂತ್ರ ಕೆಲಸ ಎಡ್ಸಾ ಬಿಡ್ತಾ ಇಲ್ಲ. ಎಷ್ಟು ಇಳುಕ್ಲೈತ್ ನೋಡ್ರಿ, ಕಲ್ಲುಗಳೆಲ್ಲ ಬಿದ್ದಾರಗತಿ ಅನ್ಸಾಕತ್ತಾವ. ಆದ್ರೂ ಅವು ಬೀಳಂಗಿಲ್ಲ, ಅಲ್ಲೇ ಇರ್ತಾವ ಕಲ್ಲ. ಅಲ್ಲಿ ಮ್ಯಾಗಿಂತ್ರ ಮಳೆಗಾಲದಿಂದಾಗ ನೀರ್ ಬಂದ್ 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 ಬಸ್ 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 ತಳಗ್ ಹೊಕ್ಕಾವ್. ಈಗ ನೋಡ್ತಿರಲ್ಲ ಎಷ್ಟು ಇಳುಕ್ಲೈತಿ. ಸಣ್ಣಗ ಸಣ್ಣಗ ಹೊಂಟಿವ್ರಿ, ಕಾಲ್ ಜಾರ್ತಂದ ಸೀದಾ ತಳಗ್ ಗುಡು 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 ಅಂತ ತಳಗ್ ಹೋಗ್ಬಿಡು ಆಕೈತಿ. ಓಹೋ ನೋಡ್ರಲ್ಲ, ಪೂರ ಇಳುಕ್ಲಿ ಐತಿ. ಕ್ರಾಸ್ ಮ್ಯಾಗ ಹೊಂಟಿವ್ರಿ, ಕ್ರಾಸ್ ಮ್ಯಾಗ. ಅದಕ್ಕೆ ಸ್ವಲ್ಪ ಭಯ ಅನ್ಸಂಗಿಲ್ಲ ಅಷ್ಟೊಂದು. ಆದ್ರೂ ಸ್ವಲ್ಪ ಯಪ್ಪು ಇಲ್ಲತ್ರ ಪೂರ್ತಿ ಮುಕ್ಕಳ ಹೆರಂಗೈತಿ. ಬಾಬಾ ಬಾಬಾ ನೋಡ್ರಲ್ಲ, ಡ್ಯಾಂಗ್ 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 ಡ್ಯಾಂಗ್. Enjoy life. ನಿಮಗೂ ಎಂಜಾಯ್ ಮಾಡ್ಬೇಕಂದ್ರೆ ಬರ್ರಿ. ಸ್ವಲ್ಪ ತ್ರಾಸ ಆಕಿದ್ದೆ, ಆದ್ರೆ enjoy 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 enjoy.
ಓ
ಚಾ ರೆಡಿ ಮಾಡಿವು, ಎಲ್ಲ ರೆಡಿ ಮಾಡಿವು. ಚಾ ಕುಡಿಯಾಕ ಕಪ್ಪ ತಂದಿಲ್ಲ.
ಕಪ್ಪ ತಂದೆ.
ಎದ್ರ ಕುಡಿದಿ ಬಗ್ಸಾಕ ಹಾಕೊಂಡು ಕುಡಿನೇನ? ಚಾ ಕಪ್ ಮರ್ತ್ ಬಂದ್ಬಿಟ್ಟಿವ್ರಿ. ಚಾ ರೆಡಿ ಐತಿ, ಎಲ್ಲ ರೆಡಿ ಐತಿ. ಏನೈತಿ ಎದ್ರ ಕುಡಿದೀಗ?
ಡೈರೆಕ್ಟ್ ಅದ್ರ ಮುನ್ಸ್ಕೊಂಡ್
ಅದ್ರ ಇದ್ರೊಳಗ ಬಿಸ್ಕಿಟ ಮುಣಸ್ಕೊಂಡ್ ತಿನ್ನು. ಹೆಂಗಿದ್ದಾಗ ಹೋಗ್ಬೇಕ್ರಿ, ಏನ್ ಮಾಡುದು? ಇಂಥ ಚಂದ ವ್ಯೂ ಐತಿ, ಚಾನು ಮಾಡಿವಿ, ಎಲ್ಲ ಮಾಡಿವಿ, ಇನ್ ಕುಡಿಬೇಕು ಅಂತೀವಿ. ಆ ಹೋ ಅಪ್ಪ ಚಾ ಮಾಡಿದ್ವಿ. ಮ್ಯಾಗಿ
ಮಾಡ್ಲ ಮ್ಯಾಗಿ ಹಂಗ ಡೈರೆಕ್ಟ್ ಕೈಲೇ ತಿನ್ನಕ್ ಬರ್ತೀವಿ. ಮ್ಯಾಗಿ ಸಂಬಂಧ ಇಲ್ಲ. ಚಾ ದಟ್ಟ ಕೈಲೇ ಹಿಡಿಕ್ ಬರ್ಲಲ್ಲ ಚಾ.
ಅದ್ರ ನೀರ್ನ ತಟ್ಗದಾವ. ಅರ್ಧ ಬಾಟ್ಲಿ ಇತ್ತು ನೀರು.
ಅನ್ನ ಇಲ್ದ್ರ ನೀರ್ಲಕ್ಕ ಹಲ್ ತಿಕ್ಕೋ ಅಂತ ನೀರ್ ಕೊಡಿಯನನ್ರಿ. ಅನ್ನ ಎಲ್ಲ ಜಳಕನ ಮಾಡಿದತ್ರ.
ಏನು ಮರ ಜಾಕ ಆ ಮೋತಿ ಆಟ ತಗೋ. ನನಗನ್ಸ್ತೀವ ಬಾಟ್.
ಅದು ಕೊಡಿ ನೀರ್ ತರ ಮೋದಿ ತಗೊಂಡ ಅನ್ನ ಪೂರಾ ಬಾಟ್ಲೆಲ್ಲ ಖಾಲಿ ನೋಡಲ್ರಿ. ಎಟ್ ನೀರ್ ಉಳ್ದಾವ ನೋಡಿ. ನಾ ಇಲ್ಲದ್ರ ಒಟ್ಟು ನೀರ್ ಇಷ್ಟ ಯೂಸ್ ಮಾಡಿ ಅನ್ನ ಇಷ್ಟ ಅನ್ನ ಇಲ್ಲಿಂದ ಇಟ್ಟಲ್ಲ ಒಟ್ಟ ಯೂಸ್ ನೀರು ಯೂಸ್ ಮಾಡಿದ.
ಏನ್ ಕೇಳ್ತಿ ಬರ್ರಿ, ನಮ್ ಕಡೆ ನೀರ್ ನೀರ್. ಚಾ ಹತ್ರ ಕುಡ್ದೆಲ್ಲ ಗಿಚ್ಚ ಗಿಲ್ಗಿಲ್ ಯಾಬಿಟ್ಟು ಇನ್ ಸೀದಾ ಹೊಂಟಿವ್ ತಳಗ. ಬರೋತ್ನ ಎಕ್ಸೈಟ್ಮೆಂಟ್ ಇತ್ತು, ಓಡ್ಕೋತ ಓಡ್ಕೋತ ಬಂದಿವಿ. ಕಸ್ತ ಕಸ್ತ ಕಸಾನು ಕಾಣಿಲ್ಲ ನಮ್ಗ. ಈಗ ಹೊಳ್ ಹೋಗೋತ್ನ ಒದ್ದಾಡ್ಕೋತ ಹೊಂಟಿವ್. ಇದಕ್ಕೆ ಅಂತಾರ ಜೀವನ. ಟಡನ್ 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 ಟಡನ್.
ಟಡನ್ ಟಡನ್ ಟಡನ್. ನಾವಿಲ್ದ್ರ ಅಲ್ಲಿ ಹೋಗ್ಬೇಕು. ಆ ರೂಟ್ ಆ ರೂಟ್ ಹೋಗ್ಬೇಕು ಅಲ್ಲಿ.
ಹೋಗ್ಬೇಕು.
ಈ ಕಡೆ ನಿಂಗೆ ಸ್ಟೇಟ್ ನಿಂಗೆ ಇಲ್ಲಿ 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 ನಡಿ, ಇಲ್ಲಿ ಹೇಳ್ಕೊ ನಡಿ.
ಕಾಲಿಗೆ ಮೊದ್ಲ ಬೂಟ್ ಜಾರಾಕತ್ತಾವು. ಇಲ್ಲಿಂತ ಸೀದಾ ಬಿದ್ದೀವಿ ಅಂತ ಸೀದಾ ತಳಗ ಲುಡು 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 ಲುಡು. ಈಗ ತಾನೇ ನಾವು ಅದೀವಿ ಋಷಿ ಮುನಿ ಪರ್ವತ ಮೇಲೆ. ಋಷಿ ಮುನಿ ಪರ್ವತ ಮ್ಯಾಲಿದ್ದೀವಿ. ಅಲ್ಲಿಂದ ಸೀದಾ ತಳಗ್ ಬಂದೀವ್ರಿ. ಇಲ್ಲಿ ಜಾಕಾದ ಮಾಡಕತ್ತೀವಿ ಅಂದ್ರ
ತೋರ್ಸ್ಬೇಡ್ರಿ ಮಾರಾಯ, ನಮ್ದೇನ್ ಬಾಡಿ ಹಂಗಿಲ್ ಬಿ ನಿಮಗ.
ಜಳಕ ಅದು ಮಾಡಕತ್ತೀರಿ ಅಂದ್ರೆ ನೀರ್ ಹರಕತ್ತಾವ, ಎಲ್ಲಿಂತ ಬಂದಾವ, ಹೆಂಗ್ ಅದಾವ, ಎಲ್ಲಿ ಏನ್ ಎಲ್ಲಿಂತ ಅದಾವ, ಹೊಲಸದ ಏನ್ ಚಲೋ ಅದ ಗೊತ್ತಿಲ್ಲ, ಆದ್ರೂ ಕೂಡ ಮಾರಾಕತ್ತೀವಿ.
ಸ್ವಚ್ಛ ಅದಾವ ನೀರ.
ನೀರ್ ಸ್ವಚ್ಛ ಅದಾವ.
ಫುಲ್ ಬಾರಿ ಅದ.
ಹಾ, ಸೊ ಈಗ ಜಾಕ್
ಕುಡಿಬೇಕು ಆತರ ಅದಾವ ನೀರ್. ಅಲ್ಲಿಂದ ಅಲ್ಲಿ ಆ ಕಡೆ ಬರ್ಕೋರವ ಅಂದ್ರ ಈ ಗುಡ್ಡದ ನೀರ್ ಏನ ನೋಡ್ರಿ, ಇವ್ ನೀರ್ ಬಸದ್ದು ನೀರ್ ಬರ್ಕೋರ.
ಹ್ಮ್ ಹ್ಮ್ ಅವ್ ನೀರ್ ಅಲ್ಲೇ ಜಳಕ ಮಾಡೋದು ಈಗ. ಸೊ ಬರ್ರಿ ಜಳಕ ಮಾಡೋಣಂತ. ಸೊ ತಂಡಿ ತಂಡಿ ಹವದಾಗ ತಂಡಿ ತಂಡಿ ನೀರಾಗ ಸ್ವಲ್ಪ ಜಳಕ ಅದು ಮಾಡೋಣಂತ.
ಸ್ವಾಮಿ ಶರಣಮಯ್ಯಪ್ಪ.
ನಡ್ರಪ್ಪ, ಮೊದ್ಲ ತಂಡಿ ಹಿಡ್ದತಿ ಅಂತದ್ರೊಳಗ ಜಳಕ ಮಾಡ್ಬೇಕು. ಈಗ ಶಿಸ್ತಾಗ ಜಾಗದು ಮಾಡಿ ನಾವು ಹೊಂಟ್ಬಿಟ್ಟಿವ್ರಿ ನಮ್ಮ ಬಾಸ್ ಜನ್ಮಸ್ಥಳ ಅಂಜನಾದ್ರಿ ಬೆಟ್ಟಕ್ಕ. ಸೀದಾ ಈ ರೋಡ್ ಹಿಡ್ಕೊಂಡ್ ಸೀದಾ ಆ ಕಡೆ ಹೋಗೋದೈತ್ರಿ. ಅಂಜನಾದ್ರಿ ಬೆಟ್ಟ ಇಲ್ಲಿಂದ ಒಂದು 15 ಕಿಲೋಮೀಟರ್ ಮ್ಯಾಗ ಐತಿ. ನಡ್ರಿ ಹೋಗುಣತ್ತ. ಮುಂಜಾನೆ ಎದ್ಕೊಂಡ್ ಅಲ್ಲಿ ಮ್ಯಾಗ ಹೋಗಿದ್ವಿ, ಅಲ್ಲಿ ಚಾದು ಮಾಡ್ಕೊಂಡ್ ಬಿಸ್ಕಿಟ್ ಅದು ತಿನ್ಕೊಂಡ್ ಈ ಸೀದಾ ಬಂದ್ ತಳಗ್ ಜಾಕಾದು ಮಾಡಿದೀವ್ರಿ. ಅಂಜನಾದ್ರಿ ಬೆಟ್ಟ ಇದು ಕೊಪ್ಪ ಡಿಸ್ಟ್ರಿಕ್ಟ್ ಒಳಗೆ ಬರ್ತೈತಿ. ಮತ್ತೆ ಇಲ್ಲಿ ಜಾಸ್ತಿ ಬೆಳಿ ಯಾವ್ದು ಬೆಳಿತಾರಂದ್ರ ಭತ್ತ ಬೆಳಿತಾರೆ. ಅಂಜನಾದ್ರಿ ಬೆಟ್ಟದ ಬಲ್ಲಿ ತುಂಗಭದ್ರಾ ಹೊಳಿ ಹರಿತಾನೆ ಇರ್ತೈತಿ. ಅದು ಬ್ಯಾಸ್ಗಿ ದಿನದಾಗ ಅಷ್ಟೇ ಸ್ವಲ್ಪ ಕಮ್ಮಿ ಆಕೈತ್ರಿ. ಅದೇ ನೀರ್ ಇಲ್ಲಿ ರೈತರು ಯೂಸ್ ಮಾಡ್ಕೋತಾರ, ಭತ್ತ ಬೆಳಿತಾರ. ನೋಡ್ತಿರಲ್ಲ, ಎಲ್ಲಾ ತೋದಲ್ಲಿ ಭತ್ತ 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 ಭತ್ತ. ನಮ್ಮ ಸೈಡ್ ವಿಜಾಪುರ ಡಿಸ್ಟ್ರಿಕ್ಟ್ ನಮ್ಮ ಊರ್ ಐತ್ರಿ. ಅಲ್ಲಿ ವಿಜಾಪುರ ಡಿಸ್ಟ್ರಿಕ್ಟ್ ಒಳಗ ಜಾಸ್ತಿ ಕಬ್ಬ, ಮೆಕ್ಕೆಜೋಳ ಮತ್ತ ಉಳ್ಳಾಗಡ್ಡಿ ಈ ತರ ಬೆಳಿ ಬೆಳಿತಾರ. ಆದ್ರೂ ಇಲ್ಲಿ ಜಾಸ್ತಿ ಬೆಳಿ ಅಂದ್ರ ಭತ್ತ ಬೆಳಿತಾರ್ರಿ. ಯಾಕಂದ್ರೆ ನೀರಾವರಿ ಜಾಸ್ತಿ ಐತಿ ಇಲ್ಲಿ ಕಡೆ. ನೋಡ್ರಿ, ಎಷ್ಟಕ್ಕೊಂದ್ ಭತ್ತ ಬೆಳ್ದಾರ್ರಿ ಇಲ್ಲಿ. ಈಗ ಭತ್ತ ಇದು ಬಂದ್ ಬಿಟ್ಟೈತ್ರಿ. ಇನ್ನು ಕೊಯ್ದ ಮಿಷನ್ ಹಾಕ್ತಾರ್ರಿ ಇದು. ಈ ಭತ್ತ ಐತಲ್ಲ, ಮಿಷನ್ ಹಾಕಿ ಹಸಿ ಮಾಲ್ ತೆಗಿತಾರ್ರಿ. ಅದೇ ಹಸಿ ಮಾಲ್ ಮುಂದ್ ಒಯ್ದು ಫ್ಯಾಕ್ಟ್ರಿಗೆ ಒಯ್ದು ಅದರಿಂದ ಅಕ್ಕಿ ತಯಾರು ಮಾಡ್ತಾರ. ಸೊ ಇದು ನೋಡ್ತಿರಲ್ಲ, ಈ ರೀತಿ ಭತ್ತ ಇರ್ತೈತ್ರಿ ಇದು. ಇಲ್ಲಿ ಜಾಸ್ತಿ ಪ್ರಮಾಣ ಒಳಗ್ ಬೆಳಿತಾರ್ರಿ. ಹೌದಾ?
ಹಂಗಲ್ಲಕ್ಕ.
ಹಿಂಗ ತುರಿದ್ವಿ.
ಹಾ.
ಅದು ನೋಡ್ದು ಅಲ್ಲಿ ತುಂಬ್ಕೊಂಡೈತಿ ಹೌದು.
ಹೌದಾ, ಹಿಡ್ಕೊಂಬಂದ್ರೇನ್ ಮತ್ತೆ ನಿಮ್ಮ ಏನ್ ಪಾರಿವಾಳ?
ಇಲ್ಲ, ಇದು ನಾವು ಅದು ಹೌದಂದ್ರೆ ಹಿಂಗ್ ತೋರಿಸ್ತೀವಿ. ಅದಕ್ಕೆ ಇದು ಕರ್ಕೊಂಡು ಹೋಗುತ್ತೆ ಮನಿ.
ಹೌದಾ? ಹಾ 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 ಹಾ.
ಇದು ಮನಿ ಕರ್ಕೊಂಡು ಹೋಗತ್ತ.
ಹೋಗುತ್ತಾ ಅಂದ್ರೆ ದೂರ ಬರೋದು ಇಲ್ಲೇ ಹೊರ್ಲಾಪುರ.
ಹೌದಾ? ಪಾರಿವಾಳ ಒಂದ್ಸಲ ತೋರ್ಸ್ ನೋಡು.
ದೂರ.
ಏ ತೂರ್ ಹಾರಕೋ ಮತ್ತೆ, ಹಾರಕೋ ಇಲ್ಲ ಹೊಳೆ ಬರ್ತಾವ?
ಓ ಓ ಓ ಓ.
ಏನಿಲ್ಲ, ತೋರ್ಬೇಡ ತೋರ್ಬೇಡ ಬಿಡ.
ಹೊಳೆ ಬರ್ತಾವ ಏನು? ಹೊಳೆ ಬರ್ತಾವ?
ಒಳ್ಳೆ ಬರೋದು.
ಹಾ, ಹೊಳೆ ಬರ್ತಾವ ಮನಿ ಏನ ತೂರ್. ಓಹೋ, ಹಾರತ್ ನೋಡ್ರಿ ಅಲ್ಲಿ.
ಅದನ್ನ ತೋರ್ಬೇಡ, ಇದು ತೋರ್, ಇದು ತೋರಲ್ಲ.
ಇದು ಬೇಡ ಏನ್.
ಬ್ಯಾಡ ಬ್ಯಾಡ.
ಏನ ಅಂದ್ರ ಆದ್ರ ವಾಪಸ್ ಬರಲ್ಲ.
ಒಳ್ಳೆ ಬರಲ್ಲ.
ಅಂದ್ರ ಈಗ ನೀವು ಗಂಡ ಬಿಟ್ರಿ, ಗಂಡ ಗಂಡ ಇಲ್ಲದು?
ಗಂಡ, ಇದು ಗಂಡ ತುರಿದೆ ಅಲ್ಲಿ.
ಗಂಡ ತೂರಿದಿ.
ಅಲ್ಲಿ ಎರಡು ಜೋಡು ಕಂಬ ಕಾಣ್ತಾವಲ್ಲ, ಅಲ್ಲಿ ತುರಿವೆ.
ಹಾ ಹಾ.
ಬರ್ತೈತೆ ಅದು ಗಂಗಾವತಿ ಬರ್ತ.
ಹಾ, ಗಂಡ ತೂರಿದ್ರೆ ಹೆಣ್ಣ ಗಂಡ ಎರಡು ಬರ್ತಾವ.
ಇಲ್ಲ, ಇದು
ಅಲ್ಲ.
ಇದು
ತೋನ.
ಎಲ್ಲಿ ಮರೆ ಅದು?
ಬರ್ಕತ್ತಲ್ಲ, ಇಲ್ಲಿ ನೋಡಿ, ಇಲ್ಲಿ ಬರ್ಕವ.
ಎಲ್ಲಿದ ಮರೆ?
ಇಲ್ಲಿ ಮ್ಯಾಗದ ನೋಡಲ್ಲಿ.
ಅಲ್ಲಿ ಮ್ಯಾಗ ಅದಾವ್ರಿ.
ಬಿಸಿಲು ಹೆಂಗೈತ ನಾವು ಆಡೋ ಐತ
ಆ
ಅಲ್ಲ.
ಇದ್ರ ಗಂಡ.
ಆ ಹುಡುಗರ್ ಕೈಯಾಗ ಹೆಣ್ಣ ಐತ್ರಿ, ಹೆಣ್ಣ ಐತಿಲ್ಲ.
ಹಾ, ಹೆಣ್ ಬರವೈತೆ, ಈ ಗಂಡ ಬರವಲ್ಲ ಹತ್ರ ಸಲುವಾಗಿ ಬರ್ಕಿತಿ ಈ ಕಡೆ.
ಹಾ ನೋಡ್ರಿಪ್ಪ, ಪಶು ಒಳಗುನು ಹೆಣ್ಣ ಇತ್ತಂದ್ರ ಗಂಡ ತಾನ ಬರ್ತದೆ ಅಂತ ಓಡ್ಕೋತ.
ಟ್ರೂ ಟ್ರೂ ಐತಿ.
ಕರೆ ನವ್ರೆ, ಆ ಹೆಣ್ಣಿಗೆ ಕೈಯಾಗ ಹಿಡ್ಕೊಂಡಾರ ಆ ಆ ಆ ಆ ಆ ಮಾಡಣ ಅದು ಗಂಡ ಮ್ಯಾಗ ಹಾರಾಡಕತ್ತಿತ್ತ, ಅದ್ ತೊಳಗ್ ಬರಕತ್ತೈತಿ. ಆಗ ನಿಮಗ್ ತೋರ್ಸಿದೆ ಅಲ್ರಿ ಭತ್ತ ಯಾವ ರೀತಿ ಇರ್ತೈತಿ, ಅದು ರಾಶಿ ಹೆಂಗ್ ಮಾಡ್ತಾರ ಈಗ ನಿಮಗ್ ತೋರಿಸ್ತೀನಿ ಬರ್ರಿ. ನಾನ್ ಹಿಂದ್ ಕಾಲಾಕತ್ತ ಅದು ಭತ್ತ ರಾಶಿ ಮಾಡಾಕತ್ತಾರ, ಭತ್ತಗಳಿಗೆ ಬಂದ್ ಬಿಟ್ಟಾವು, ಅದು ರಾಶಿ ಮಾಡಾಕತ್ತಾರ. ನಡ್ರಿ ತೋರಿಸ್ತೀನಿ ಯಾವ ರೀತಿ ಮಿಷನ್ ಇರ್ತೈತಿ, ಯಾವ ರೀತಿ ರಾಶಿ ಮಾಡ್ತಾರತ್ತ. ನಮ್ಮ ಹತ್ರ ಹೆಂಗ್ ಮೆಕ್ಕೆಜೋಳ ಮತ್ತ ಗೋಧಿ ಅದು ರಾಶಿ ಮಾಡ್ತಾರ್ರಿ, ಆ ರೀತಿನ ಭತ್ತ ಇಲ್ಲಿ ಹಂಗೆ ರಾಶಿ ಮಾಡ್ತಾರ. ಆದ್ರೂ ನಮ್ಮ ಹತ್ರ ಟೈರ್ ಇರ್ತಾವ್ರಿ, ಇಲ್ಲಿ ಚೇನ್ ಸರ್ಕಲ್ ಐತ್ರಿ. ಚೇನ್ ಸರ್ಕಲ್ ಯಾಕಂದ್ರ ನೆಲ ಪೂರ್ತಿ ಹಸಿ ಇರ್ತದಲ್ಲ, ಅದಕ್ಕ ಚೇನ್ ಸರ್ಕಲ್ ಇತ್ತಂದ್ರ ನೆಲ ಹಸಿ ಬೆಕ್ಕಾದಂಗ ನೆಲ ಹಸಿ ಇದ್ರು ಅದ್ರೊಳಗ ಗಾಡಿ ತಾನೆ ಮೂವ್ ಹಾಕಿರ್ತೈತ್ರಿ. ಮೂವ್ ಹಾಕೋದ ಮೂವ್ ಹಾಕೋದ ಮುಂದ್ ಹೋಗಿರ್ತೈತಿ. ಟೈರ್ ಇದ್ದು ಅಂದ್ರ ಸ್ವಲ್ಪ ಪ್ರಾಬ್ಲಮ್ ಆಗ್ಬಿಡ್ತೈತಿ. ಇದೇ ಮಿಷನ್ ನೋಡ್ರಿ ಯಾವ ರೀತಿ ಭತ್ತ ರಾಶಿ ಮಾಡಾಕತೈತಿ. ನಿತ್ತಿದ ಭತ್ತನ ಪೂರ್ತಿ ರಾಶಿ ಮಾಡಿ ಈ ಟ್ರ್ಯಾಕ್ಟರ್ ಒಳಗ್ ಸುರಿದು ಬಿಡ್ತಾರ್ರಿ. ಈಗ ತರ್ತಾರ ನೋಡ್ರಿ, ಇದು ಕಂಪ್ಲೀಟ್ ಮಾಡ್ಕೊಂಡ್ ಈ ಟ್ರ್ಯಾಕ್ಟರ್ ಒಳಗ್ ತಂದ್ ಸುರಿತಾರ. ಮತ್ ಇದು ಹೊರಗ ಬಿಸಿಲಾಗ ಒಯ್ದು ಒಣಗಿಸಿ ಬಿಡ್ತಾರ. ಇದಕ್ಕ ಮತ್ತ್ ಒಣಗಿಸ್ತೀರೇನ್ರಿ?
ಹಾಂ, ಒಣಗಿಸ್ಬೇಕು.
ಹಾ ಹಾ, ಒಯ್ದು ಒಣಗಿಸಿ ಹೆಂಗ್ ಕ್ವಿಂಟಲ್ ಮಾರ್ತತ್ರಿ ಇದು?
ಇದು 1600, 1700, 16 ಹಂಗೆ ಮಾಲ್ ಮೇಲೆ.
ಈಗ ರೇಟ್ ಅಂದ್ರ ಹೆಂಗೈತಿ? ಹೈಯೆಸ್ಟ್ ರೇಟ್ ಎಷ್ಟೈತ್ರಿ
ಹೈಯೆಸ್ಟ್ ರೇಟ್ ಅದು ಮಾಲ್ ಮೇಲೆ.
ಮಾಲ್ ಮ್ಯಾಗ್ರಿ? ಅಂದ್ರ 1800 2000 ತನ ಇದ್ದಿರ್ಬೋದ್ರಿ.
2000.
ಹಾ ಹಾ,
ಏ ಮಷೀನ್ 1 ಎಕರೆಗೆ ತಗೋತಾರಿ ಮಷೀನ್.
ಮಿಷನ್ ರೀ ಎಷ್ಟು ತಗೋತಾರ್ರಿ? ಒಂದ್ ಎಕರೆ ಇದ್ರು ಒಂದ್ 2000 ರೂಪಾಯಿ ರೀ. ಹಾ, ತಾಸಿನ ಮ್ಯಾಗ ಐತೇನ್ ಎಕರೆ ಮ್ಯಾಗ ಐತ್ರಿ?
ತಾಸಿಗೆ ತಾಸಿಗೆ.
ತಾಸಿಗೆ 2000 ರೀ.
ತಾಸಿ 2000 ರೀ.
ಹಾ, ಆ ಮಿಷನ್ ಒಳಗ ಭತ್ತ ರಾಶಿ ಮಾಡ್ಕೊಂಡ ಈ ಟ್ರ್ಯಾಕ್ಟರ್ ಟೈಲರ್ ಒಳಗ ತಂದ್ ಸುರ್ದಾರ್ರಿ. ಯಾವ ರೀತಿ ಐತ್ ನೋಡ್ರಿ ಇದು. ಇದು ಕಚ್ಚಾ ಮಾಲ್ರಿ, ಇದು ಒಯ್ದು ಒಣಗಿಸ್ತಾರ ಹಿಂದಗಡೆ. ಯಾವ ರೀತಿ ಐತ್ ನೋಡ್ರಿ ಇದು ಭತ್ತ. ಇದಕ್ ಒಯ್ದು ಹೊರಗ್ ಒಣಗಿಸ್ತಾರ. ಮತ್ 2000 ರೂಪಾಯಿ ಯಾವ ರೀತಿ ಮಾಲ್ ಇರ್ತೈತಿ ಆ ರೀತಿ ರೇಟ್ ಹತ್ತೈತ್ರಿ ಇದಕ್ಕ. ಬಿತ್ತುನ್ಕಿ ಯಾವಾಗ ಮಾಡ್ತಾರ ಇದ್ರದ್ದು?
ಇನ್ನೊಂದು ತಿಂಗಳ.
ಇನ್ನೊಂದ್ ತಿಂಗ್ಳ್ರಿ.
ಇನ್ನೊಂದು ತಿಂಗಳ ನಾಟಿ ಮಾಡಿ ನಾಟಿ.
ಅಂದ್ರ ಜನವರಿ ತಿಂಗಳು ಹೋಗೋದು.
ಜನವರಿ ತಿಂಗಳು.
ಜನವರಿ ಇದು ಒಂದ್ ವರ್ಷದ ಪೀಕ್ ಏನ್ರಿ ಇದು?
6 ತಿಂಗಳ ಪೀಕು.
6 ತಿಂಗಳದು. 6 ತಿಂಗಳ ಪೀಕ, 4 ತಿಂಗಳ ಪೀಕ್ ಇರ್ತೈತ್ರಿ.
4 ತಿಂಗಳು.
ಹಾ ಹಾ,
6 ತಿಂಗಳ ಪೀಕ 4 ತಿಂಗಳ ಪೀಕ್ ಇರ್ತೈತ್ರಿ.
ಅಂದ್ರೆ ಈಗ ಜನವರಿ ತಿಂಗಳು ಭತ್ತ ಹಚ್ಚುದಾತಂದ್ರ ಆನ ಜನವರಿ ತಿಂಗಳು ಭತ್ತ ಹಚ್ತಾರ.
ಇಲ್ಲಿ ಬಾ.
ಇದು ಭತ್ತ ಹಚ್ಚುದಾಗಣ ಎಷ್ಟು 4 ತಿಂಗಳ ಆಗಣ ಇದು ತೆಗಿತಾರ ಮತ್ತೆ. ಹಾ ಹಾ, ಒಂದ್ ವರ್ಷನಾಗ ಎರಡ್ ಸಲ ಪೀಕ್ ತಗೋತಾರ ಇದು? 2 ಸಲ ರೀ.
ಎರಡು ಪೀಕ್ ರೀ.
Okay okay.
ಈಗ ರಾಶಿ ಅದು ಮಾಡ್ಕೊಂಡಿದೀವಿ, ಏನ್ ಮಾಡ್ತೀರಿ ಇದು? ಹೊಳ್ಳಿ ಸುಡ್ತೀರಿ ಏನ್ರಿ ಇದು? ಇಲ್ಲ, ಇದು ತಳಗಿಂದು.
ಏನ್ ಮಾಡೋದು?
ಏನ್ ಮಾಡ ಅಂದ್ರ ಪೂರಾ ಇದು ಮಾಡ್ಬಿಡ್ತಾರೇನ್ರಿ ರೈತರು?
ನೀರ್ ಹಾಕ್ಬಿಡ್ತಾರ.
ನೀರ್ ಹಾಸಿ ಕೊಳ್ತು ಬಿಡ್ತಾರ ಅಲ್ಲಿ. ಕೊಳತ್ರ ಮತ್ತ್ ಹೊಳ್ಳಿ ಟ್ರ್ಯಾಕ್ಟರ್ಲಿ ಇದು ಮಾಡ್ತಾರೇನ್ರಿ? ಹಾ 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 ಅಲ್ಲಿ ಹೊಳ್ಳಿ ಟ್ರ್ಯಾಕ್ಟರ್ಲಿ ಮಾಡಿ ಹೊಳ್ಳಿ ಅದು ಬಿತ್ತಾರ ಅಲ್ಲಿ. ಅಂದ್ರ ಹಸ್ತಾರ ಅದು, ಭತ್ತ ಹಸ್ತಾರ.
ಹೆಣ್ಮಕ್ಳು.
ಹೆಣ್ಮಕ್ಳು ಭತ್ತ ಹಸ್ತಾರೆ. ಹಾ ಹಾ ಹಾ. ಟೈರ್ ಇತ್ತಂದ್ರ ಈಗ ಸಿಕ್ಕೊಂಡ್ಬಿಡ್ತಾವ ಒಳಗ. ಅದಕ್ಕ ಚೇನ್ ಸರ್ಕಲ್ ಅಂತಾರ. ಆ ಮಿಷನ್ ಚೇನ್ ಹಾಕ್ಯಾರ. ಹೋಲ್ ಹೋಲ್ ದಬಾಸಿ ಹೋಲೆ. ಕಲ್ಲ ಕಲ್ಲ ಹಾಕ್ರಿ ಕಲ್ಲ. ಹೋಲ್ ದಬಾಸಿ, ಹೋಲ್ ದಬಾಸಿ. ಕಿತ್ತು ಗಾಡಿ, ಕಿತ್ತು ಗಾಡಿ, ಕಿತ್ತು ಗಾಡಿ, ಕಿತ್ತು ಗಾಡಿ. ಹೋದ್ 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 ಹೋದ್. ಹಾ ಹಾ, ಬಿಟ್ಟ ಬಿಟ್ಟ, ಮೌಸಮ್ ಬಿಟ್ಟ. ಸ್ವಲ್ಪ ಏನ್ರ ಹಾಕ್ಬೇಕು. ಗಟ್ಟಿ ಐತೆ ಯಾರನ್ನೆಲ್ಲ ಹಂಗೇನು ಬಟ್ಟೆ ಗಟ್ಟಿ ಐತ್ರಿ, ಮ್ಯಾಗಿಂದ ಅಟ್ಟೆ ಹಸಿ ಐತಿ. ಸೊ ಕೈ ಹಚ್ಚಿರ ಹೋಗಿದ್ಲ ಎಲ್ಲರೂ ಕೂಡಿ. ಹೋಲ್ ದಬಾಸ್, ಕಿತ್ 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 ಕಿತ್. ಚಲ್ಬ್ಯಾಡ್ದು, ಚಲ್ ಚಲ್ಲೈತ ಮುಂದೆ. ಹಾ ಹಾ, ಹೋಗೋದು ವಜ್ಜೆ ಆಗೈತ್ರಿ ಇಲ್ಲಿ. ಗಾಡಿ ಕಿತ್ತಾಕತ್ತಾರ. ಆದ್ರೂ ರಾಡ್ ಇದ್ದಲ್ಲಿ ಇಲ್ಲಿ ಗ್ರಿಪ್ ಸಿಗಲ್ಲ ಗಾಡಿಗೆ. ಗ್ರಿಪ್ ಸಿಕ್ತಂದ್ರ ಗಾಡಿ ಮುಂದೆ ಕಿತ್ತತಿ. ಮೌಸಮ್ ಬಿಡತದ ಗಾಡಿ. ನೋಡ್ರಲ್ಲ, ಎಟ್ ಸಿಕ್ಕೊಳತದ ಒಳಗಲ್ಲಿ. ಹೋಲು ಹೋಲೆ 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 ಹೋಲೆ. ಹೊಡೆದ ಬಸ್, ಹೊಡೆದ ಬಸ್, ಹೊಡೆದ ಬಸ್, ಹೋಲೆ. ಹೋತ್ ನೋಡ್, ಹೋತ್ ನೋಡ್, ಹೋತ್ ನೋಡ. ಹೊಡಿಯೋ ಹೊಡಿಯೋ ಹೊಡಿಯೋ. ಹೋತ್ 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 ಹೋತ್. ಹೊಕ್ಕತ್ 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 ಹೊಕ್ಕತ್. ಕೈ ಹಚ್ಚುನ ನಾವೊಂದಿಟ್ಟು ಕೈ ಹಚ್ಚರ ಹೋಗ್ಬೇಕು ಅನಸ್ತದೆ. ಯಾರಿಗ್ ಗೊತ್ತ ಏನ್ ಹಾಕಿದಾನ. ನಾವೇನ ನಮ್ ಬಾಸ್ ಏನ ಅಷ್ಟೊಂದ್ ಕಸು ಇಲ್ಲ, ಆದ್ರೂ ಒಂದ್ ಲೆಕ್ಕಕ್ಕೆ ಅದೀವ್.
ಅಣ್ಣಾರ ಇಲ್ಲಿ ಕಸ ಒಗ್ಯಾಕತ್ತಾರ, ಯಾಕಂದ್ರೆ ಗಾಡಿ ಸ್ವಲ್ಪ ಗ್ರಿಪ್ ಸಿಗ, ಗಾಡಿ ಹೊಳೆ ಬತ್ತಂದ್ರ ಮತ್ತೆ ಅದೇ ತೆಗ್ನ್ಯಾಗ ಹೋತಂದ್ರ ಗಾಡಿ ಸ್ವಲ್ಪ ಗ್ರಿಪ್ ಸಿಗ್ಬೇಕಂತ ಕಸ ಒಗ್ಯಾಕತ್ತಾರ ತಂದು ಇಲ್ಲಿ. ಮತ್ತೆ ನಾವಂದ್ರ ಏನ್ ಹೋಗ್ತಿದ್ರ ಹೊಕ್ಕತ್ತ ಮಾರ ಅವತ್ತ. ಆಹಾ ಆಹಾ, ಮೌಸಮ್ ಬಿಡಾಕತ್ತ, ಗಾಡಿ ಏರಲಾಗತ್ತಲ್ಲಿ. ಅಲ್ಲಿ ಕಲ್ಲು ಹಾಕಿದ್ರೆ ಬರ್ತಿತ್ತು ಏನಪ್ಪ ನೋಡ್ಕೊ. ಆ ಹೋತ್ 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 ಹೋತ್, ಹೊಡಿ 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 ಹೊಡಿ. ನಾವು ಚಿರಾಡನ ಹೋಗ್ತೀನಿ, ಯಾರಿಗೂ ಗೊತ್ತು. ನಾವು ಚಿರಾಡ ಬಿಟ್ಟಿವಲ್ಲ, ಅದಕ್ಕೆ ಹೋಗಿರ್ಬೇಕು ಅನಿಸ್ತದೆ. ಭತ್ತ ಏನ್ ರಾಶಿ ಮಾಡೋದು ಇನೇಗ ನೋಡಿ ಬಂದೀವ್ರಿ. ಅದೇ ಭತ್ತ ಯಾವ ರೀತಿ ಹಸ್ತಾರ ಇದು ಜನವರಿ ತಿಂಗಳು ತೋರ್ಸಾವದಿನತ್ತ. ಅದಕ್ಕಿಂತ ಮುಂಚೆ ಆ ಭತ್ತದ ಬೀಜ ಮತ್ತ ಅದು ಚೆಲ್ಲಿ ಅದ್ರದ್ದು ಅಗಿ ಏನ್ ತಯಾರು ಮಾಡ್ತಾರಲ್ಲ, ನಿಮಗೆ ತೋರಿಸ್ತೀನತ್ತ. ಇದೇನ್ ಕಾಣಕತ್ತೈತ್ಲ, ಇದು ಹೊಲ. ನಮ್ಮ ಹತ್ರ ಹೆಂಗ ಉಳ್ಳಾಗಡ್ಡಿ ಉಳಿ ಬೀಜ ಚೆಲ್ಲಿ ಯಾವ ತರ ಅದ್ರದ್ದು ಅಗಿ ತಯಾರು ಮಾಡ್ತಾರ, ಅದೇ ರೀತಿಯಾಗಿ ಇಲ್ಲಿ ಭತ್ತದ ಬೀಜ ಚೆಲ್ಲಿ ಅಗಿ ತಯಾರು ಮಾಡ್ತಾರೆ. ಅದೇ ಅಗಿ ತಗೊಂಡು ಹೊಳ್ಳಿ ಹೊಲದಾಗೆಲ್ಲ ನೋಡ್ರಿ, ಈ ಕಡೆ ಎಲ್ಲ ಹೊಲ ಐತಲ್ಲ, ಅಲ್ಲಿ ಹಚ್ಚಿ ಬಿಡ್ತಾರ್ರಿ. ಅವ್ರವ್ರ ಹೊಲಾಗ ಅವ್ರವ್ರ ಅಗಿ ತಂದು ಹಚ್ಚಿ ಬಿಡ್ತಾರ. ಸೊ ಇದೇ ರೀತಿಯಾಗಿ ಐತ್ರಿ, ನೋಡ್ತಿರಲ್ಲ. ಒಳಗೆ ಹೋಗಕ್ ಬಂಗಿಲ್ಲ, ಪೂರ್ತಿ ರಾಡ್ ಐತ್ರಿ, ಪೂರ್ತಿ ರಾಡ್ ಐತಿ. ಪೂರ್ತಿ ಅಗಿ ತಯಾರು ಮಾಡಕ್ ಇಷ್ಟು ಪ್ಲಾಟ್ ತಯಾರು ಮಾಡ್ಕೊಂಡಾರ. ಈಗ ಇದ್ರೊಳಗ ಅವ್ರ ಅಗಿ ತಯಾರು ಮಾಡ್ತಾರ. ಅಗಿ ರೆಡಿ ಮಾಡ್ಕೊಂಡು ಹೊಲ್ದಾಗ ಹಚ್ತಾರ್ರಿ. ಭಾರಿ ಅನ್ಸಾಕತೈತಿ ಇಲ್ಲಿದೆಲ್ಲ ನೋಡಾಕ, ಇಲ್ಲಿದೆಲ್ಲ ಹೊಸ ಹೊಸ ಎಕ್ಸ್ಪೀರಿಯನ್ಸ್ ನೋಡಾಕ. ಇಲ್ಲಿದ್ ಭತ್ತ ಯಾವ ರೀತಿ ಬೆಳಿತಾರ, ಭತ್ತ ಹಚ್ಚು ಟೈಮ್ದಾಗ ನಿಮ್ಗೆಲ್ಲ ತೋರ್ಸಾವದಿನತ್ತ. ಭತ್ತ ಯಾವ ರೀತಿ ಹಚ್ತಾರ, ಹೆಂಗ್ ಹಚ್ತಾರ. ನಮ್ಮ ಹತ್ರ ಉಳ್ಳಾಗಡ್ಡಿ ಹೆಂಗ್ ಹಚ್ತಾರಲ್ರಿ, ಅದೇ ರೀತಿಯಾಗಿ ಹಚ್ತಾರ. ಆದ್ರೂ ನಮ್ಮ ಹತ್ರ ಉಳ್ಳಾಗಡ್ಡಿ ಕಮ್ಮಿ ನೀರೊಳಗೆ ಹಚ್ತಾರ. ಇಲ್ಲಿ ಭತ್ತ ಐತಲ್ಲ, ನೀರಾಗ ಹಚ್ತಾರ. ನೀರಾಗ ಹಚ್ಚಿದ ಪ್ರಕಾರ ಅಲ್ಲಿದ ಭತ್ತಗಳು ಸ್ವಲ್ಪ ಚೆನ್ನಾಗಿ ಬರ್ತಿರ್ತಾವ. ನೀರ್ ಎಷ್ಟು ಹೆಚ್ಚಿರ್ತೈತಿ ಅಷ್ಟು ಭತ್ತ ಹೆಚ್ಚು ಬರ್ತಿರ್ತೈತಿ. ಇಲ್ಲಿ ಅವ್ರ ಅಂದ್ರಿ ಎಲ್ಲಾರು. ನಾವು ಅದೀವ್ರಿ ಬಸಾಪುರ್ ಊರೊಳಗ. ಇಲ್ಲಿಂತ್ರ ಅಂಜನಾದ್ರಿ ಬೆಟ್ಟ ಐತಿ 7 ಕಿಲೋಮೀಟರ್. ಅಗಳಿಂತ್ರ ಅನ್ನಕತ್ತಾರ 6, 5, ಈಗ ಅನ್ನಕತ್ತಾರ 7 ಕಿಲೋಮೀಟರ್. ಅದಕ್ಕ ಸ್ವಲ್ಪ ಹೊಟ್ಟಿಗೆ ಬಸ್ತಾನೆ ಹಾಕೋಬೇಕತ್ತ. ನಾವು ತಗೊಂದಿವ್ರಿ ಪುಲಾವ್ ಬಜ್ಜಿ. ಪುಲಾವ್ ಬಜ್ಜಿ ಆರ್ಡರ್ ಮಾಡಿವ್, ತಗೊಂದಿವ್, ಬಂದೈತಿ ಇಲ್ಲಿ. ಈಗ ಬಸಾಪುರ ಒಳಗ ನಾವು ಅದೀವ್. ಒಂದು ಪ್ರಯಾಣ ಅಂಜನಾದ್ರಿ ಬೆಟ್ಟ. ಸೊ ನಡ್ರಿ, ಇವತ್ತಿನ ಬ್ಲಾಗ ಇಲ್ಲೇ ಎಂಡ್ ಮಾಡ್ತೀನಂತ. ಇಲ್ಲಿಂತ್ರ ಬರ್ತೈತಿ ನೆಕ್ಸ್ಟ್ ಪಾರ್ಟ. ನಿಮ್ ಪ್ರೀತಿ ಸಪೋರ್ಟ ಇದೇ ತರ ಇರ್ಲಿ. ಮತ್ತೆ ಸಿಗುನಂತ ನೆಕ್ಸ್ಟ್ ಪಾರ್ಟ್ ಒಳಗ. ಅಲ್ಲಿವರೆಗೂ ಬೆಂಕಿ ಬಬಲಾದ ಮುತ್ಯ.